ಹಾಯ್ ಎಲ್ಲರಿಗೂ, ಇವತ್ತು ನಾನು ಫಿಶ್ ಸಾಂಬಾರು ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ. ನಾನಿಲ್ಲಿ ತೊಗೊಂಡಿದ್ದೀನಿ ಜಲೇಬಿ ಫಿಶ್, 1.5 kg ತೊಗೊಂಡಿದ್ದೀನಿ. ಇದನ್ನು ನಾನು ಅರಿಶಿನ ಮತ್ತು ಉಪ್ಪು ಹಾಕಿ ನೀರಲ್ಲಿ ನೆನೆಸ್ಕೊಬೇಕು. ಹಾಗೆ ಇದನ್ನು ಒಂದು ಸ್ವಲ್ಪ ಹೊತ್ತು ನೆನೆಸಾದ್ಮೇಲೆ ಹೇಗೆ ವಾಶ್ ಮಾಡೋದು ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಸೊ ಇಲ್ಲಿ ನೋಡಿ, ಈ ಥರ ಬ್ಲ್ಯಾಕ್ ಬ್ಲ್ಯಾಕ್ ಇರುತ್ತೆ ಒಳಗಡೆ. ಒಂದು ಚಾಕು ತಗೊಂಡು ಅದನ್ನು ನೀಟಾಗಿ ಉಜ್ಜಬೇಕು. ನೀಟಾಗಿ ಉಜ್ಜಿ, ಆಚೆ ಎಲ್ಲ ನೀಟಾಗಿ ಉಜ್ಜಿ ವಾಶ್ ಮಾಡಿ ಇಟ್ಕೊಬೇಕು. ಸೊ ಇವಾಗ ನಾವು ರುಬ್ಕೊಳ್ಳೋಕೆ ಏನೇನು ಬೇಕಂತ ನೋಡೋಣ. 3 ಚಕ್ಕೆ, 6 ಲವಂಗ, ಒಂದು ಸ್ವಲ್ಪ ಗಸಗಸೆ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ, ಅರ್ಧ ಹೋಳ್ಕಾಯಿ, ಕೊತ್ತಂಬರಿ ಸ್ವಲ್ಪ, 2 ಟೊಮ್ಯಾಟೊ, 2 ಈರುಳ್ಳಿ, 4 ಟೇಬಲ್ ಸ್ಪೂನ್ ಹುರ್ಗಡ್ಲೆ ಮತ್ತು 4ರಿಂದ 5 ಟೇಬಲ್ ಸ್ಪೂನ್ ಮಿಕ್ಸ್ ಪುಡಿ, ಅರ್ಧ ಟೇಬಲ್ ಸ್ಪೂನ್ ಅರಿಶಿನ. ಒಗ್ಗರಣೆಗೆ ಬೇಕು ಎಣ್ಣೆ, ಸಾಸಿವೆ, ಕರಿಬೇವು, ಒಂದು ಕಟ್ ಮಾಡಿರೋ ಈರುಳ್ಳಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಆಮೇಲೆ ಇಲ್ಲಿ ನಾನು ಹುಣಸೆಹಣ್ಣು 2 ದಪ್ಪ ದಪ್ಪ ಲಿಂಬೆ ಹಣ್ಣು ಗಾತ್ರದ ಹುಣಸೆಹಣ್ಣನ್ನ ಬಿಸಿ ನೀರಲ್ಲಿ ಮಿಕ್ಸ್ ಹಾಕಿ ಇಟ್ಟಿದ್ದೀನಿ, ಸೊ that ಅದು ಬೇಗ ರಸ ಬಿಟ್ಕೊಳ್ಳಿ ಅಂತ. ಸೊ ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಸೊ ಇವಾಗ ಎಲ್ಲ ಮಿಕ್ಸಿಲಿ ಹಾಕಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಬೇಕು. ನೀರು ಹಾಕ್ಕೊಂಡಾದಮೇಲೆ ಫುಲ್ ನುಣ್ಣಗೆ ರುಬ್ಕೊಬೇಕು. ಸೊ ನೀವು ಇದರಲ್ಲಿ ಕನ್ಸಿಸ್ಟೆನ್ಸಿ ನೋಡಿ ನೀರು ಹಾಕ್ಕೊಬೋದು, ನನಗೆ ಬೇಡ ಅಂತ ಅನ್ನಿಸ್ತಿದೆ. ಸೊ ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಎಣ್ಣೆ ಹಾಕ್ತಿದ್ದೀನಿ. ಎಣ್ಣೆ ಒಂದು ಸ್ವಲ್ಪ ಬಿಸಿ ಆಗಲಿ. ಬಿಸಿ ಆಗಾದಮೇಲೆ ನಾವು ಇದರಲ್ಲಿ ಸಾಸಿವೆ, ಅದಾದಮೇಲೆ ಒಂದು ಸ್ವಲ್ಪ ಕರಿಬೇವು, ಆಮೇಲೆ ಈರುಳ್ಳಿ ಎಲ್ಲ ಹಾಕಿ ಒಂದು ಸ್ವಲ್ಪ ಬಾಡಿಸ್ಕೊಳ್ಳೋಣ. ಸೊ ಇವಾಗ ಈರುಳ್ಳಿ ಒಂದು ಸ್ವಲ್ಪ ಫ್ರೈ ಆಗಿದೆ. ಇವಾಗ ನಾವು ರುಬ್ಕೊಂಡಿರುವಂಥ ಎಲ್ಲ ಮಸಾಲೆ ಹಾಕ್ಕೊಳ್ಳೋಣ ನೀಟಾಗಿ. ಸೊ ಇವಾಗ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದರಲ್ಲಿ ನಾವು ಏನು ಮಸಾಲೆ ವೇಸ್ಟ್ ಮಾಡ್ದಲೆ ಫುಲ್ ಹಾಕ್ಕೊಬೇಕು. ಇನ್ನೂ ಸ್ವಲ್ಪ ಇದೆ, ಅದನ್ನು ನಾನು ಆಮೇಲೆ ಹಾಕ್ಕೊತೀನಿ. ಸೊ ಇವಾಗ ಇದ್ರ ಜೊತೆಗೆ ನಾವು ಇಟ್ಟಿದ್ದು ಸಾಂಬಾರು ಪುಡಿ ಆ್ಯಂಡ್ ಅರಿಶಿನ ಪುಡಿ ಹಾಕ್ಕೊಬೇಕು. ಇದನ್ನು ಒಂದು ನಿಮಿಷ ಇದನ್ನು ಒಂದು ಸ್ವಲ್ಪ ಬಾಡಿಸಿ. ಸೊ ಇದು ಬಾಡೋ ಅಷ್ಟರಲ್ಲಿ ನಾವು ಹುಣಸೆಹಣ್ಣು ನೆನೆಸಿದ್ವಲ್ಲ, ಅದನ್ನು ಕಿವುಚ್ಕೊಳ್ಳೋಣ. ಸೊ ಇವಾಗ ಅದಕ್ಕೆ ನಾನು ನೆನೆಸಿಟ್ಟಿರೋ ಹುಣಸೆಹಣ್ಣು ರಸನ ಹಾಕ್ಕೊತಾ ಇದ್ದೀನಿ. ಆ್ಯಂಡ್ ಇದರಲ್ಲಿ ಇನ್ನೊಂದು ಸ್ವಲ್ಪ ಇನ್ನೂ ರಸ ಇರುತ್ತೆ, ಹುಳಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಫಿಶ್ ಸಾಂಬಾರು. ಇದಕ್ಕೆ ನಾನು ಇನ್ನೊಂದು ಸ್ವಲ್ಪ ತಣ್ಣೀರು ಹಾಕ್ಕೊಂಡು ಮತ್ತೆ ಇನ್ನೊಂದು ಸ್ವಲ್ಪ ಹುಣಸೆಹಣ್ಣು ಹುಳಿ ಹಾಕ್ತೀನಿ. ಸೊ ಇವಾಗ ನಾನು ಇದರಲ್ಲಿ ನೀರು ಹಾಕ್ಕೊತಾ ಇದ್ದೀನಿ. ನಿಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿ ನೋಡಿ ನೀವು ನೀರು ಹಾಕ್ಕೊಬೋದು. ಇವಾಗ ನೀರು ಹಾಕಾಯಿತು, ಉಪ್ಪು ಹಾಕ್ತಿದ್ದೀನಿ. ನಿಮ್ಗೆ ಎಷ್ಟು ರುಚಿ ಬೇಕೋ ಅಷ್ಟು ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ. ಇವಾಗ ಈ ಸಾಂಬಾರು ಕುದಿ ಬರಬೇಕು, ಅಲ್ಲಿವರೆಗೂ ನಾವು ಇದಕ್ಕೆ ಫಿಶ್ ಹಾಕಬಾರ್ದು. ಸೊ ಇದು ಕುದಿಯೋವರೆಗೂ ನಾವು ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಕ್ಲೋಸ್ ಮಾಡೋಣ.
ಸೊ ಇವಾಗ ನಾನು ಇದನ್ನು 20 ಮಿನಿಟ್ಸ್ ಬಿಟ್ಟಿದ್ದೀನಿ. ನೋಡಿ, ಫುಲ್ ಕುದಿ ಬಂದಿದೆ. ಆ್ಯಂಡ್ 20 ಮಿನಿಟ್ಸ್ ಆದಮೇಲೆ ಫುಲ್ ಫ್ಲೇಮಲ್ಲಿ ಇವಾಗ ನಾನು ಇದಕ್ಕೆ ಫಿಶ್ ಹಾಕ್ಕೊತಾ ಇದ್ದೀನಿ. ಸೊ ನೀವು ಫಿಶ್ ಸಾಂಬಾರಿಗೆ ಉಪ್ಪು ಒಂದು ಸ್ವಲ್ಪ ಜಾಸ್ತಿನೇ ಇರಲಿ, ಯಾಕಂದರೆ ನಾವು ಫಿಶ್ ಹಾಕಿದ್ಮೇಲೆ ಅದು ಅದಕ್ಕೆ ಟೇಸ್ಟ್ಗೆ ಬರುತ್ತೆ. ಆ್ಯಂಡ್ ಫಿಶ್ ಸಾಂಬಾರನ್ನ ನೀವು ಏನರಲ್ಲಾದರೂ ಮಾಡ್ಬೋದು, ಬಟ್ ಮಡ್ಕೆಲಿ ಮಾಡಿದ್ರೆ ಅದ್ರದ್ದು ನ್ಯೂಟ್ರಿಯೆಂಟ್ಸ್ ಇರುತ್ತೆ 100%, ಅದೊಂದೇ ಕಾರಣ. ಆ್ಯಂಡ್ ಇವಾಗ ಫಿಶ್ ಹಾಕಿದ್ಮೇಲೆ ನಾವು ಅದನ್ನು 5 ಮಿನಿಟ್ಸ್ ಹೈ ಫ್ಲೇಮಲ್ಲಿ ಬೇಯಿಸಬೇಕು ಆ್ಯಂಡ್ ಅಲ್ಲಾಡಿಸ್ಬಾರ್ದು. ಸೊ ಇದನ್ನು ಎಲ್ಲ ಫಿಶ್ ಹಾಕಿದ್ದೀನಿ. ಸೊ ಇವಾಗೇನು ಮಿಕ್ಸ್ ಮಾಡೋ ಅವಶ್ಯಕತೆ ಇಲ್ಲ. ಇದನ್ನು 5 ಮಿನಿಟ್ಸ್ ಹೈ ಫ್ಲೇಮಲ್ಲಿ ಕ್ಲೋಸ್ ಮಾಡಿಬಿಟ್ಟು ಆಫ್ ಮಾಡಿಬಿಡಬೇಕು. ಈಗ 5 ಮಿನಿಟ್ಸ್ ಆಗಿದೆ ನೋಡಿ, ತುಂಬ ಕುದೀತಾ ಇದೆ ಸಾಂಬಾರು. ಇವಾಗ ನಾನು ಇದನ್ನು ಆಫ್ ಮಾಡಿ ಒಂದು 10 ಮಿನಿಟ್ಸ್ ಹಾಗೆ ಬಿಟ್ಬಿಡ್ತೀನಿ, ಏನೂ ಮಾಡಲ್ಲ.
ಇವಾಗ ಮುದ್ದೆನೂ ಆಗಿದೆ. ಫಿಶ್ ನೀವು ತೆಗಿಬೇಕಾದ್ರೆ ಒಂದು ಸ್ವಲ್ಪ ನಿಧಾನಕ್ಕೆ ತೆಗಿಬೇಕು, ಆರ್ ಎಲ್ಸ್ ಅದು ಕಿತ್ತೋಗ್ಬಿಡುತ್ತೆ. ಪರ್ಫೆಕ್ಟಾಗಿ ಬೆಂದಿದೆ. ಸೊ ನಮ್ಮ fish sambar ready. Thank you so much for watching.